ಗುಡ್ ಮಾರ್ನಿಂಗ್ ಹೇಳೆಲ್ಲರಿಗೂ. ಮಾರ್ನಿಂಗ್ ಅನ್ನು. ಏನ್ ಮಾಡಕತ್ರಿ? ಬರ್ರಿ ಇವತ್ತು ನಾವೆಲ್ಲರೂ ಹೇಳು, ನಾವು ಎಲ್ಲ ಬೂ ಹೋಗೋಣ, ಶಂಭು ಮಾಡಕ್ ಹೋಗೋಣ ಅಂತ ಹೇಳು. ಶಂಭು ಮಾನಿ ಮಮ್ಮು ಮಾಡಿ. ಹಾಂ, ಆಮೇಲೆ ಹಾಂ ಪೂರಿ ತಿಂದು ಆಮೇಲೆ ಹಾಂ ಮತ್ತೇನು ಬೇಕು? ಹಾಂ ಮತ್ತೇನು ಹೋಗೋಣ ಹಂಗಾರ? ಬರ್ರಿ. ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ, ಶುಭ ದಿನ ಅಂತ ಹೇಳ್ತಾ ನಾನು ನಿಮ್ಮ ಅರವಿಂದ್ ಜೋಳಿ ಫ್ರಮ್ ಬಿಲ್ಡರ್ಸ್ ಫ್ಯಾಮಿಲಿ ಕಡೆಯಿಂದ. ಆ, ನಾನು ಪುಟಾಣಿ ಅಣ್ಣ ಅತ್ತಿಗೆ ಎಲ್ಲ ಒಂದು ಹೊರಗಡೆ ಔಟಿಂಗ್ ಹೋಗ್ತಾ ಇದ್ದೀವಿ. ಹಾಯ್ ಮಾಡ್ರಿ ಶೋ ಸ್ಟಾರ್ಟ್. ಹಾಂ ರಿಶು, ಮತ್ತೆ ಚಾಚಾ ಬೇಕಾ ಬೇಡ?
ಬೇಕು.
ಹಾ
ಸಚ್ಚಿ ಬೇಕು.
ಬೇಕಾ? ಹೋಗೋಣ ಮತ್ತೆ?
ಹೋಗೋಣ.
Deal D S.
Start.
Start.
One two three start.
One two ತ ತ ನಡಿ.
ನಡ್ರಿ ಹೋಗೋಣ. ಹೋಗಿ ಮಮ್ಮು ಮಾಡಿ.
ಹೋಗಿ ಮಮ್ಮ ಅವನೇ ಪ್ರೀತಿದ್ದ ಇಷ್ಟೇ ಅದಕ್ಕಿದ್ದ.
ಏನ್ ಏನ್ ಮಮ್ಮು ಮಾಡ್ತಿ?
ಅರ್ಧ ಪೂರಿ ತಿಂದ.
ಹಾ ಸರಿ.
ಹಾ, ನಡ್ರಿ ಹೋಗೋಣ. ಸೊ ಎಲ್ಲರೂ ಕಾರಲ್ಲಿ ಕೂತ್ಕೊಂಡು ರಿಶುನ ನನ್ನ ಹತ್ರ ಕೂರಿಸ್ಕೊಂಡು ಮುಂದ್ಗಡೆ, ಯಾಕಂದರೆ ಅವನು ಎಲ್ಲ ವೆಹಿಕಲ್ಸ್ ನೋಡ್ತಾ ಇರ್ತಾನೆ. ಸೊ ಇಲ್ಲಿಂದ ನಾವು ಜರ್ನಿನ ಸ್ಟಾರ್ಟ್ ಮಾಡ್ತೇವೆ.
ಹೋಟೆಲ್.
ಹೋಟೆಲ್ ಮತ್ತು
ಇಶು.
ರಿಶು ಬೇಕು?
ಬೇಕು.
ಬೇಡ ರಿಶು ಬೇಡ.
ಇಶು.
ಅದ್ರಾಗ ಅಪ್ಪಾಜಿ ನಾ ಎದ್ದೆ ನೋಡಿ, ಏ
ಬೇಡ.
ಬೇಕು.
ಅವ್ರು ಹೋಗೋರಿದ್ರೆ ಎದ್ದೇಳ್ತಿದ್ರು, ಎದ್ದಿಲ್ಲ ಅಂದ್ರೆ
ಮತ್ತೇನು ತಿಂತಿ?
ಪುರಿ.
ಹೋಗಲ್ಲನಪ್ಪ ಮಕ್ಕೋ ಅನ್ನತ್ತಿದ್ದ.
ಪೂರಿ ತಿಂತಿ? ಮತ್ತ
ಇಲ್ಲ ಹೋಗ್ತೀವಿ ಎಬ್ಬಸ್ ಅಂದಾರ್ರಿ, ನನ್ಗ ಎಬ್ಬಸ್ ಅಂತ ಹೇಳ್ಯಾರ ಅಂತಂದೆ.
ಮತ್ತ ಮತ್ತೇನು ತಿಂತಿ ಪೂರಿ ಜೊತೆಗೆ? ಎಷ್ಟು ತಿಂತಿ? ಹಾ ಜೋರಾಗಿ ಹೇಳ್ಬೇಕು ನೀನು.
ಏ ಈ ವಾರ ಅರವಿಂದ್, ಈ ವಾರದಾಗ ಅವ್ರ.
ಸಾಕಾ? ಹಾ ಏನು ಪಿಶ್?
ಪುರಿ.
ಹಾ ಅವಾಗ ಕೇಳ್ದಿಲ್ಲ, ಹಂಗೆ ಕೇಳು. ಚಾಚಾ ಈ ಕಡೆ ತಿರುಕು.
ಚಾಚಾ.
ಹ್ಮ್ ಹಾ ಪೀಜ್.
ಚಾಚಾ. ಪೀಚ. ಪೀ ಪೀ ಪಿ ಪೈ ಪೈಯಾಕಿ.
ಹಾ ಚಾಚಾ ಪೀಚ್ ಪರಿ ಪರಿಯಾಗಿ. ಹಾ ಸೊ ಇವನ್ ರಿಶು ಜೊತೆಗೆ ಮಾತ್ರ ಎಷ್ಟೊತ್ತಾದರೂ ಮಲಗಲೇ ಇಲ್ಲ ಅವನು. ಸೊ ಅವ್ನ ಹಿಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಎಲ್ಲ ಮಾಡ್ದಾದ್ಮೇಲೆ ಸ್ವಲ್ಪ ಹಾಗೆ ನಿದ್ದೆಗೆ ಜಾರ್ತಾನೆ ಅವನು. ಇನ್ನೇನು ಮಲ್ಕೊಂಡು ಎದ್ದೇಳೋಷ್ಟರಲ್ಲೇ ನಾವು ಟಿಫನ್ ಟೈಮ್ ಆಗುತ್ತೆ. ಸೊ ಟಿಫನ್ಗೋಸ್ಕರ ಅಲ್ಲೊಂದು ಕಡೆ ನಿಲ್ಲಿಸ್ತೀವಿ. ಪೂರಿ ಪೂರಿ ಅಂತಿದ್ನಲ್ಲ ರಿಶು, ಅಲ್ಲಿ ನಿಲ್ಲಿಸಿದ್ವಿ. ಬಟ್ ನಮಗಲ್ಲಿ ಪೂರಿ ಸಿಗಲಿಲ್ಲ. ಬಟ್ ಮೆಣಸಿನ್ಕಾಯಿ ಅಂದರೆ ಮಿರ್ಚಿ ಅಂತೂ ಮಿಸ್ ಮಾಡೋ ಹಾಗಿರಲಿಲ್ಲ ಅಲ್ಲಿ ಜಾಗದಲ್ಲಿ. ಸೊ ಹಾಗಾಗಿ ಅದನ್ನ ತೊಗೊಂಡ್ವಿ ನಾವಲ್ಲಿ.
ಏನ್ ತಿನ್ನತ್ತೀರಿ ನೀವು?
ಏನ್ ರಿಶು ಅದ? ಏನಿದ?
Three,
on the way ಹಾಗೆ ಹೋಗ್ತಾ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಬೇಕಾಗಿತ್ತು.
ಹಾಯ್ ಮಾಡು.
ಸೊ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸಿ ಆ ಸೊ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಮುಂದಿನ ದಾರಿ ಯಾವ ಕಡೆ ಹೋಗೋದು ಅಂತ ವಿಚಾರ ಮಾಡ್ತಾ ರಿಶುಗ್ ದಾರಿ ಕೇಳ್ತಾ ಹೋಗ್ತೇನೆ.
ಚಾಚಾ.
ಈಗ ಯಾವ ಕಡೆಗೆ ಹೋಗೋದು? ಈಗ ಯಾವ ಕಡೆಗೆ ಹೋಗೋದು? ಹಿಂಗೆ ಹೋಗೋದು, ಹಿಂಗೆ ಹೋಗೋದು, ಹೆಂಗ್ ಹೋಗೋಣ? ಎಲ್ಲ ಎಲ್ಲಂತ ಎಲ್ಲಿಗೆ ಯಾವ ಕಡೆಗೆ ಹೋಗೋಣ?
E, E, E.
ರಿಶು ಬೇಡ. ಆ ರಿಶು ಬೇಡಪ್ಪ, ನಾನು ರಿಶು ಇಳಿಸ್ ಬರೋಣ ರಿಶುನ. ಹಾ ಓಯ್ ರಿಶುನ ಇಳಿಸ್ ಬರೋಣ. ಅವನು ಭಾಳ ಕಿಟಿಪಿಟಿ ಮಾಡ್ತಾನ, ಇಳಿಸ್ ಬಂದ್ಬಿಡೋಣ. ಏನಂತಿ? ಫ್ಯಾನ್ ಎಷ್ಟದ ಕೌಂಟ್ ಮಾಡಪ್ಪ ಇಲ್ಲಿ ನೋಡು.
One, two, three, four, eight, nine, two, four, eight, nine, two, three, nine, two, four, eight, nine, two, three, nine.
ಹಾಂ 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 ಹ್ಞೂ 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 ಇನ್ನೇನು ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ರಿಶು ಜೊತೆಗೆ ಹೋಗೋಷ್ಟರಲ್ಲೇ ನಮ್ಮ ಗುಡಿ ಬರುತ್ತೆ. ಸೊ ದೇವಸ್ಥಾನದ ಹತ್ರ ಇಳಿತಿದ್ದ ಹಾಗೆ ಅಲ್ಲೊಂದು ಟ್ರ್ಯಾಕ್ಟರ್ ಮೇಲ್ಗಡೆ ನಮ್ಮ ರಿಶುದ್ ಕಣ್ಣು ಬೀಳುತ್ತೆ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡಿ ನಂತರ ಗುಡಿ ಹತ್ರ ಹೋಗೋಣ ಅಂತ ಹೊರಡ್ತೀವಿ ನಾವು. ಅಲ್ಲಿ ಹೋಗ್ತಿದ್ದ ಹಾಗೆ ಗಂಟೆ ಗಂಟೆ ಜೊತೆ ಆಟ ಆಡ್ತಾ ಇರುವಂತ ನಮ್ಮ ರಿಶು.
ಹಾಂ, ಏನಪ್ಪಿ ಅದು? ನಿಂದು ಸಣ್ಣದೈತೆ ನೋಡಿ, ನಿಂದು ಸಣ್ಣದೈತೆ ಬಿಡಿ.
ಅಲ್ಲಿ ನಡಿ, ಶಂಭ ಮಾಡೋಣ ನಡಿ ಅಪ್ಪಾಜಿ ಫಸ್ಟ್. ಹಾಂ ಬಾ, ಕೈ ಹಿಡ್ಕ. ಹ್ಞೂ ಕಾಲು ಸುಡ್ತೈತೆ, ಹೌದು ಬಾ. ಮತ್ತೆ ಕೈ ಹಿಡ್ಕ ಮತ್ತೆ ಬೇಗ. ಗುಂಡು ಇಲ್ಲಿ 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 ಇಟ್ಕೊಂಡು ಅಮ್ಮ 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 ಬೂತ್. ಇವನ್ನ ಗುಡಿಗೆ ಕರ್ಕೊಂಡು ಹೋಗೋದಷ್ಟೇ ಅಲ್ಲ, ಇವನ್ ಹಿಂದ್ಗಡೆ ಓಡಾಡಿ ಓಡಾಡಿನೇ ಸಾಕಾಗೋಗುತ್ತೆ ನನಗೆ.
ಹಿಡಿಯೋದೇ ಒಂದು ಫಜೀತಿ. ನಾನು ಎಲ್ಲೇ ಹೋದ್ರೂ ಇವನ ಹಿಂದೆ ನಂದಂತೂ ಒಂದು ಕಣ್ಣು ಇರಲೇಬೇಕು.
ಎಲ್ಲೇ ಹೋದ್ರೂ ನಾನು ಇವನ್ ಹಿಂದ್ಗಡೆ ಮಾತ್ರ ಇವನ್ ಮೇಲೆ ಒಂದು ಕಣ್ಣು ಇಟ್ಟಿರ್ಲೇಬೇಕು ನಾನು ಯಾವಾಗಲೂ. ಯಾಕಂತಂದ್ರೆ ಏನು ಬೇಕಾದ್ರೂ ಮಾಡ್ತಿರ್ತಾನೆ.
ಯಾಕಂತಂದರೆ ಮನೇಲಿ ಅಣ್ಣ ಅತ್ತಿಗೆ ಎಲ್ಲ ಪೂಜೆನೆಲ್ಲ ಬಿಸಿ ಇರ್ತಾರೆ, ಅಪ್ಪಾಜಿ ಮನೇಲಿ ಉಳ್ಕೊಳೋದು ಕಷ್ಟ ಆಗುತ್ತೆ.
ಸೊ ಹಾಗಾಗಿ ಇವನ ಹಿಂದೆ ನಾನು ಓಡ್ತಾನೇ ಇರ್ತೀನಿ. ಅವನೆಲ್ಲ ಓಡ್ತಾನೋ ನಾನು ಅಲ್ಲಿ ಓಡ್ತಾನೆ ಇರ್ತೀನಿ.
ಅದಕ್ಕೆ
ನೋಡ್ರಿ ನೋಡ್ರಿ ನೋಡ್ರಿ, ಕಾಲು ಸುಡ್ತು ಅಂತ ವಾಪಸ್ ಓಡ್ ಬಂದು ನನ್ನ ಹತ್ರ ಮತ್ತೆ ಹೇಗೆ ಬಂದ ಮೇಲೆ ಏರ್ತಿದ್ದಾನೆ ನೋಡ್ರಿ.
ಕಾಲು ಸುಡ್ತೈತೆ ಅಪ್ಪಾಜಿ, ನೋಡೋದಿಲ್ಲ, ಬರೀ ಇವ್ನು ಹಿಡಿಯೋದ್ರಲ್ಲೇ ಆಗೋಗುತ್ತೆ ನಂದು. ಎಲ್ಲಿ ಎಲ್ಲಿ ಬಂದ್ರೂ ಇವನ ಹಿಂದೆ ಒಂದು ನಾನು ಅಡ್ಡಾಡ್ತಾನೆ ಇರಬೇಕು, ಸಾಕು ಸಾಕಾಗುತ್ತೆ. ನೋಡಿಲ್ಲ, ಹೋಗೋ ನಡಿ ಸಾಕು.
ಸೊ ಅಷ್ಟರಲ್ಲೇ ಒಳಗಡೆ ಮಂಗಳಾರತಿ ನಡೀತಾ ಇತ್ತು. ಸೊ ರಿಶುನ ಒಳಗಡೆ ಕರ್ಕೊಂಬಂದು ಅವನ ಹತ್ರ ನಮಸ್ಕಾರ ಮಾಡಿಸಿ ದೇವರ ಆಶೀರ್ವಾದ ನಮ್ಮ ರಿಶು ಮೇಲೆ ಹೀಗೆ ಇರಲಿ ಅಂತ ಬೇಡ್ಕೊಳ್ತಾ ನಾವು ಮತ್ತೆ ಅಲ್ಲೇ ಸ್ವಲ್ಪ ಹೊತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಕೂಡ್ತೇವೆ.
ಈ ಕಡೆ ಈ ಕಡೆ ಈ ಕಡೆ ಆ ಕಡೆ
ಸೊ ರಿಶು ಅಲ್ಲೇ ಅವನು ತನ್ನ ಎಲ್ಲ ಇರ್ತಕ್ಕಂಥ ಎಲ್ಲ ದೇವ್ರ ಹತ್ರನೂ ನಮಸ್ಕಾರ ಮಾಡ್ತಾ ಆಟ ಆಡ್ತಾ ನಿಲ್ತಾನೆ. ಅಯ್ಯಯ್ಯೋ, ಇನ್ನೇನು ಮಂಗಳಾರತಿ ಆಯ್ತಲ್ಲ, ನಮ್ಗೇನು ಕೆಲಸ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ರೌಂಡ್ ನನಗೆ ಟೆನ್ಷನ್ ಕೊಡೋಕ್ಕೆ ಅಥವಾ ನನಗೆ ಎಕ್ಸಸೈಸ್ ಮಾಡಿಸ್ಬೇಕು ಅಂತಲೇ ಈ ಥರ ಆಟ ಆಡ್ತಾ ಇದ್ದಾನೆ ಅವನು. ಅವ್ನು ರೌಂಡ್ ಹೊಡೆಯೋದಿರಲಿ, ಗುಡಿನ ಕಂಪ್ಲೀಟಾಗಿ ನನಗೂ ಒಂದು ರೌಂಡ್ ಹೊಡಿಸ್ತಾನೆ. ಸೊ ಇಲ್ಲೊಂದು ಸಣ್ಣ ಗುಡಿ ಇರುತ್ತೆ, ಇಲ್ಲಿಗೂ ನಮಸ್ಕಾರ ಮಾಡ್ಬಾ ಅಂತ ನಾನು ಹಾಗೆ ಕರ್ಕೊಂಬರ್ತೇನೆ.
ಸಾಕು ಸಾಕು ಸಾಕು, ಇಲ್ಲಿ ನನ್ನ ಶಂಭ ಮಾಡು. ಏ, ಅಲ್ಲ ಅಲ್ಲ ಜಿಗ್ಲಿ. ಹಾಂ, ಇಷ್ಟಮ್ಮ. ಕೈ ಮುಗಿ, ಕೈ ಮುಗಿ, ಸಾಕು. ಕೈ ಮುಗಿ. ಓಂ ಅನ್ನು. ಓಂ ಓಂ ನಮಃ ಶಿವಾಯ.
ಅಮ್ಮ
ಒಳ್ಳೇದು ಮಾಡಪ್ಪ,
ಒಬ್ಬ
ಮಾಡಪ್ಪ ಪ್ಲೀಸ್.
ಬಿ ನಂಗೆ ತಟಕಟ್ಟು
ನನಗೆ ಚಾಕಿ ಕೊಡ್ಸಪ್ಪ. ಹಾಂ, ಪ್ಲೀಸ್.
ಬೀಜ ನಂಗೆ
ನನಗೆ ಪ್ಲೀಸ್ ಬೇಡ, ಮುಟ್ಟಬಾರ್ದು. ಸಣ್ಣ ಪಾಪು ಐತಿ, ಸಣ್ಣ ಪಾಪು.
ಹಾಕ್ಲಿ.
ಪಾಪು ನೋಡಿ ನಿನ್ನ ಜೊತೆ ಓಡಕತ್ತೈತಿ. ನಿಧಾನ ಓಡ್ಬಿಟ್ಟು ನಾ ಹೇಳ.
ಓಡ್ತಾ ಓಡ್ತಾ ಒಂದು ಕಂಪ್ಲೀಟ್ ರೌಂಡ್ ಮುಗಿದ ನಂತರ ಅಜ್ಜಿ ಎದುರಿಗೆ ಬರ್ತಾರೆ. ಸೊ ಹೀಗೆಲ್ಲ ರೌಂಡ್ ಹೊಡೆಯೋದು, ಈ ಥರ ರೌಂಡ್ ಹೊಡಿ ಬಾ ನನ್ನ ಜೊತೆಗೆ ಅಂತ ಕರ್ಕೊಂಡು ಬರ್ತಾರೆ ಮತ್ತೆ.
ಅಜ್ಜಿ ಶಂಭ ಮಾಡ್ತಾರೆ
ಸೊ ಅಜ್ಜಿ ಜೊತೆ ಮತ್ತೆ ಒಂದು ಪ್ರದಕ್ಷಿಣೆ ಮಾಡಿ ಬರ್ತಾನೆ.
ಹೌದಾ? ನೀನು ಶಂಭ ಮಾಡಿ.
ಮೇನ್ ಬೀಟಿ
ಹ್ಞೂ, ಶಂಭ ಮಾಡಿ. ಬೀಳಿಲ್ಲ, ಶಂಭ ಮಾಡಿ, ಶಂಭ ಮಾಡೋದು ಅಲ್ಲಿ ಗೋಡಿಗೆ ಶಂಭ ಮಾಡಿ. ಹಾಂ, ಗುಡ್.
ಬಿದ್ದಾನೆ.
ಗೋಡಿನ ಕಾಲು ಸುಡಕತ್ತವ ಚಾಚಾ.
ಉಲ್ಟಾ ಹಾಕಂದಿ, ಹಿಂಗ ಹಿಂಗ ಹಾಕ.
ಅಲ್ಲ, ತೆಂಗಿನಕಾಯಿ ಎಷ್ಟದ ಕೌಂಟ್ ಕೌಂಟ್ ಮಾಡು, ಮತ್ತೆ ಇದು ಮಾಡ್ತೀನಿ ನಾನು. ಹಾಂ, ಮತ್ತೆ ಅಲ್ಲಿ ನೋಡಿ,
ತೆಗಿ
ನೋಡು, ಮೇಲೆ ನೋಡು, ಎಷ್ಟದ ನೋಡು.
ತೆಂಗಿನಕಾಯಿ ಎಷ್ಟು, ತೆಂಗಿನಕಾಯಿ ಎಷ್ಟದ ಕೌಂಟ್ ಮಾಡು.
One, two, three, four, eight.
ಹಾಂ,
ಮೇಲೆ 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 ನೋಡು.
One, two, three, four, eight, one, two, three, three,
ಹ್ಞೂ,
nine ಅದಾವಲ್ಲ.
two, three, three, two, three, three, two, three, three, two, two.
ಅಲ್ಲಿ ಬೀಳ್ತಿ.
B,
ಏ, ಇಲ್ಲೇನು ಚಂಬು ಮಾಡ್ತಿ? ಅಲ್ಲಿ ಅಲ್ಲೇ ಚಂಬು, ಅಲ್ಲಿ ಚಂಬು ಮಾಡು.
Abba, Abba,
ಅಂಬ ಹೆಂಗ್ ಹೆಂಗ್ ಏನ್ ಮಾಡತ್ತೆ ಅಂಬ?
B, T,
ಹ್ಞೂ, ಬೀಳ್ತಿ. ಯಪ್ಪ, ಹೌದು ನೋಡ್ರಿ, ಅಲ್ಲಿ ಮೇಲ್ಗಡೆ ಅಂಬ ಐತಲ್ಲ ಅಲ್ಲಿ,
ಅಯ್ಯಯ್ಯೋ,
B, T, T.
ಏನಾಗ್ತೈತದ ಅಂಬಾಗ? ಅಂಬಾಗ ಏನಾಗ್ತೈತಿ?
ಅಲ್ಲಿ ಮೇಲ್ ಅಂಬ ಕಾರ್ನರ್ ಕುಂತತ್ತಲ್ಲ, ಅದಕ್ಕೆ ನೋಡಿ ಹೇಳಕತ್ತಾನ. ಏನಾಗೈತಪ್ಪ ಅದಕ್ಕೆ? ಏನಾಕೈತಿ? ಹಾ, ಕೈ ಕಟ್.
ಹ್ಮ್ ಸುಮ್ಮನೆ ಕುತ್ಕೋ.
ಇಲ್ಲಿ ತಗೋರಿ.
ಚುಪ್ ಚುಪ್ ಮಾಡ್.
ಬೆಳಗಿದನ
ಚುಪ್.
ಹೆಂಗ್ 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 ಕುಂದಿರ್ತಿ ಈಗ ನೀನು?
ಬೆಳಗಿಲ್ಲ.
ಹಾಂ,
ದಬ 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 ದಬ.
ಏ ಚುಪ್ ಮಾಡು.
ಚುಪ್ ಕೈ ಕಟ್, ಕೈ ಕಟ್. ಹೆಂಗ್ ಸುಮ್ ಕುಂದಿರ್ಬೇಕು? ಹೆಂಗ್ ಕುಂದಿರ್ತಿ? ಹೆಂಗ್ ಕುಂದಿರ್ತಿ
ಕೈ ಕಟ್ಟ.
ಹೇಳು, ಹೆಂಗ್ ಕುಂದಿರ್ತಿ ಹೇಳು.
ಅಮ್ಮ ಕಾಯ ಕಾಯ
ಹ್ಮ್ ಶಂಭು ಏನ್ ಖಾರ?
ಬ ಬಯನು ಶಿಯ.
ಬನಾನ ಶಂಭು ಗುಪ್ಪಿ ಹೊಸಿಬಾರ್ದು.
ಕೈ ಕಟ್ಟು.
ಬಯ.
ಬೇಡ.
ಬಂದ್ರು
ಏ ಶಂಭು, ಪೈ ಹಾಕ್ಬಾ ಇಲ್ಲಿ.
ಪೈಯಕ್ಕೆ ಹೋಗಲ್ಲ, ಪೈಯ ತುಂಬ
ಪಯ್ಯ.
ಬಾ ಇಲ್ಲ.
ಕೈ ಕೈ ಹಿಡ್ಕ.
ಪಯ್ಯ ಅಂದ್ರೆ
ಟೂ ತ್ರೀ ಜಂಪ್.
ಟೂ ತ್ರೀ ಹ್ಮ್ ಪಯ್ಯ
ಪೆಯ.
ಕೊಡ್ತೀನಿ ಬಾ.
ಹಾಕ್.
ಇಷ್ಟ ಅಜ್ಜಿ ಹತ್ರ ದೊಡ್ಡ ದೊಡ್ಡ ಭಯ, ದೊಡ್ಡ ಭಯ.
ಇಷ್ಟ.
ಹ್ಮ್ ದೊಡ್ಡ ಪಯ್ಯನು ಅಲ್ಲೇ ಹಿಂಗೆ ಶಂಭ ಮಾಡಿ ಹಾಕು, ಹಿಂಗೆ ಶಂಭ ಮಾಡಿ.
ದೊಡ್ಡ ಪೆಯ.
ಹಾ ಜಾಣ.
ಹ್ಮ್ ಚಾಲು. ಅಯ್ಯೋ, ನಿಧಾನಕ್ಕೆ ಹಾಕ್ಬೇಕಪ್ಪಿ.
ಓ ಮುಂದೆ ಹಾಕ್ಬೇಕಪ್ಪಿ. ಹಾ ಜಾಣ, ಸಾಕು ಒಂದು.
ಸಾಕಷ್ಟೇ.
ಅಲ್ಲಿ ಮತ್ತಿಲ್ಲ, ಅಲ್ಲೊಂದು ಹಾಕೊಂತ ಈಗ. ಈಗ ಶಂಭ ಮಾಡಿ ಇನ್ನೊಂದ್ಸರಿ.
ಇನ್ನೊಂದು ಶಂಭು ಹಾಕು. ಓಂ ನಮಃ ಶಿವಾಯ.
ಹ್ಮ್ ಹ್ಮ್
ದಶಮ.
ಓಂ ನಮಃ
ಹಿಡಿ ಹಿಡಿ, ಇದು ಶಂಭ ಹಿಡಿ.
ಕಡಬ.
ಓಂ ಗಣೇಶ ಅನ್ನು ಹೇಳು.
ಕೊಡಪ್ಪಿ, ನಾನು ಈಗ ಮಾಡಿ.
ನಂಗು.
ನಿಂಗೂ ಕೊಡ್ತೀನಿ.
ಹಾ ನಿಂಗು ನನ್ನ ಕೈ ಇದು ಆಗೈತಿ ಅದಕ್ಕ.
ಓಂ ಗಣೆ.
ನಂಗು ಬಾಯ್.
ಹಾ ಅಮ್ಮ ಕೈ ಕೊಟ್ಟೆ.
ಇಲ್ಲಿ ಬಾ, ಇಲ್ಲಿ ಹೋಗ್ಬೋಡು ಬಂದಿಲ್ಲ.
ಕೋಲ್.
ಬಾ.
ತಡಿ ತಡಿ.
ಹತ್ತಬಾರ್ದು.
ಹ್ಮ್ ತಗ.
ಹೋಗ್ಬೋಡು ಬಂದಿದೆ ಬರಕ್ಕೆ. ಅಬ್ಬು ಕುಡಿ.
ಹ್ಮ್ ಹಾ ಚುಪ್ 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 ಕುಡಿ.
ಸುಮ್ ಕುಂದ್ರು.
ನೋಡ್ರಿ, ಇಷ್ಟೊತ್ತು ತನಕ ಆಟ ಆಡಿ ಆಟ ಆಡಿ ಹೇಗೆ ನೀರು ಕುಡಿತಿದ್ದಾನೆ ನೋಡ್ರಿ. ಆ್ಯಕ್ಚುಲಿ ಅವನಿಗಿಂತ ಜಾಸ್ತಿ ನಾನು ನೀರು ಕುಡಿಬೇಕು, ಅಷ್ಟು ಆಟ ಆಡ್ಸಿದ್ದಾನೆ ನನಗೆ.
ಎಲ್ಲೈತಪ್ಪ ಹುಷ.
ಹೋಗನ್, ಹೋಗು, ಹೋಗನ್ ರಿಷು, ಹೋಗು. ಹೇಳೋದಕ್ಕೆ ಹೋಗು.
ಓಕ್.
ಗೋ.
ಗೋ.
ಟಾಟಾ.
ಟಾಟಾ.
ಬಾಯ್ ಬಾಯ್.
ಬಾಯ್ ಬಾಯ್.
ನಡಿ.
ವಿಜಯ್.
ನಿಮ್ಮ ಮನೆಗೆ ಹೋಗು.
ನನ್ನ ಮನೆ ಹೋಗ್.
ನಡಿ, ಹೋಗು. ಬರಬೇಡ, ಹೋಗು.
ಬದಯ.
ಬಂದ್ರೆ ನೋಡು.
ಎಂದು
ಬದ.
ನೋಡು.
ನಾನು ನಾನು ಪರಿಪರಿಯಾಗಿ.
ನೋಡು. ಪಿಯಾಜಿ.
ವಿನಂತಿ.
ನಿತಿ.
ಪೀಸ್ ಚಾಚಾ.
ಹೋಗಿ ಉಪಕಾರ ಮಾಡೋನು.
ಕಯಮನಿ.
ಉಪಕಾರ ಅಲ್ಲ, ಉಪಕಾರ.
ಬೀಳ್ತಿ. ಏ ಅವ್ನು ಹಂಗೆ ಬಿಡು ದಿನ.
ಇವಾಗ ನೋಡಿಲ್ಲಿ, ತುದಿಗೆ ನಿಂತೀನಿ ನಾನು, ಬಿದ್ದೆ.
ತುದಿ ನಿಂತರ ಚಾಚಾ. ಏನ್ ಹೇಳ್ತಿ? ಏನ್ ಹೇಳ್ಬೇಕು? ಏನ್ ಹೇಳ್ಬೇಕು?
ಬೀಳಿ ಬೀಳಿ.
ಬಯ.
ಬೀಳ್ ಬೀಳ್ತೀನಿ. ಹ್ಞೂ, ಬಿದ್ದೆ. ಮತ್ತೆ ಬೇಡ.
ಬಾಯ. ಇ.
ಇಳಿಲ್ಲ, ಬಾಡ್ಲಿ ನೋಡ್ರಿ.
ಈಗ ತುದಿಗ ಬೀಳಿ ಬೀಳಿ ಬೀಳಿ. ಆ ಕೇಳು ಚಾಚಾ, ಪ್ಲೀಸ್ ನನ್ನ ಕಾಪಾಡಿ ಕಾಪಾಡಿ.
ಚಾಚಾ ಪ್ಲೀಸ್ ನನ್ನ ಶಕ್ತಿ ಕತ್ತಿ ಪುಕ್ಕಟ್ಟು
ಮತ್ತು ಉಪ್ಪ ಕೊಡ್ಬೇಕು ನಂಗೊಂದು. ಹಾಂ ನಡಿ ಈಗ ನೋಡಿ, ಈಗ ಅಲ್ಲಿ ಅಲ್ಲಿ ಮಾಮಾಗ ಮಾಮ ಕೊಡ್ತೀನಿ ನೀನು. ಜಂಪ್ ಹೆಂಗತ್ತಪ್ಪ?
ಬೀತೆ ಬಿಕ್ಕಿ
ನಾನು ಒಬ್ಬನೇ ಎತ್ತ ಓತೋ ಅನ್ನೋದು
ಆಟೋ.
ಇಲ್ಲಿ ಮೇಲೆ ಮೇಲಷ್ಟೇ, ಕೆಳಗೆ ಬೇಡ.
ಮೇಲೆ ಬೀಳ್ತಿ. ಮತ್ತು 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 ಒನ್ ಟೂ ತ್ರೀ. ಸಾಕು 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 ಸಾಕು. ಅಲ್ಲಿ ಬಾ, ಮತ್ತೆ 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 ಹುಷಾರು ಬೀಳ್ತಿದ್ವಿ.
ಅಮ್ಮ
ಅಮ್ಮ ಬರ್ತಾರೆ.
ಅಮ್ಮ
ಇಲ್ಲ ಬಾ.
ಅಮ್ಮ ಬಾಮ್ಮ ಪೀಜ ಬೀಚ.
ಮತ್ತೆ ಮತ್ತೆ ಚಾಚಾ ಪ್ಲೀಸ್ ನನ್ನ ಅಪ್ಪ ಕೊಡ್ರಿ, ಕೊಡು ಮತ್ತೆ.
ತಾತ ಪೀಜ ನನ್ನ ಪುಕುದಿ.
ಹಾಯ್ ಮಾಡು.
ಅಮ್ಮ ಬ ಅಮ್ಮ
ನಡಿ ಹೋಗಂಬ, ಒಂದು ರೌಂಡ್ ಹಿಂಗೆ ಓಡೋಣ.
ಅಮ್ಮ ಅಮ್ಮ
ಮತ್ತೆ ಮತ್ತೆ ಇಲ್ಲಿಂದ ಹಿಂಗೆ ಓಡೋದು ಪಪ್ಪ ಹತ್ರ.
ಅಮ್ಮ ಅಮ್ಮ ಬ
ಪಪ್ಪ
ನಾನು ಬಂದೆ ಹಿಂಗ್ ಕೆಳಗೆ ಬರ್ತಿದ್ದ.
ಮೂವರು ಓಡೋಣ ಬಾ ರಿಷಿ.
ಯಾರ್ ಫಸ್ಟ್? ನೀ ಅಲ್ಲಿ ಫಸ್ಟ್.
ಇಲ್ಲಿ ಇಲ್ಲಿ ಇಲ್ಲಿ
ಬೀಟಿ
ಬೀಳಲ್ಲ ಬಾ, ಬೀಳಲ್ಲ ಬಾ, ನಾ ಅದೀನಿ,
ಬೀಳ್ತಿ.
ಜಂಪ್ ಜಂಪ್ ಜಂಪ್.
ನಾ ಅದೀನಿ ಬಾ, ನಾ ಅದೀನಿ ಬಾರ. ಮುಗೀತು ಅಷ್ಟೇ, ಎಲ್ಲಿ ಬೀಳ್ತಿ?
ರಿಷಿ ಒನ್ ಟೂ ತ್ರೀ ಅಂತೀನಿ, ಅಲ್ಲಿ ಓಡೋಗೋಣ ಹೆಂಗೆ? ಹಾಂ ಒನ್ ಟೂ ತ್ರೀ. ನಿಧಾನ ನಿಧಾನ ನಿಧಾನ, ಮುಂದಕ್ಕೆ ನೋಡು, ಮುಂದಕ್ಕೆ ನೋಡು. ಸಾಕು ಸಾಕು ಸಾಕು. ಮತ್ತೆ
ಬೀಟಿ.
ಇಲ್ಲ, ನಾ ಇಟ್ಕೊತೀನಿ ಬಾ, ಎತ್ಕೊಂಡಲ್ಲ ಈಗ. ಇಲ್ಲಪ್ಪ.
ಇನ್ನೊಂದು ಗ್ಯಾಪ್ ಐತೆ ಹೋಗೋಣ.
ಇದಾದ್ಮೇಲೆ ನಾವು ನೆಕ್ಸ್ಟು ಇನ್ನೊಂದು ಗುಡಿಗೆ ಹೋಗಬೇಕಾಗಿರುತ್ತೆ. ಸೊ ಆನ್ the way ಅಲ್ಲಿ ಕಾಳು ಹಾಕಿರ್ತಾರೆ ಬಿಸಿಲಿಗೆ ಒಣಗಿಸೋದಕ್ಕೆ. ಅದ್ರ ಮೇಲೆ ಅವನು ಎಷ್ಟು ಯಾರು ಹೇಳಿದ್ರು ಕೇಳ್ದೇನೆ ಅದ್ರ ಮೇಲೆ ನಡ್ಕೊಂಬರ್ತಾನೆ. ಅಲ್ಲಿಂದ ನಾವು ನೆಕ್ಸ್ಟ್ ಗಣೇಶ ಗುಡಿಗೆ ಹೋಗಿ ಕೈ ಮುಗಿದು ಮುಂದೆ ಹೋಗ್ತೇವೆ.
ಕೈ ಮುಗಿ ನೀನು.
ಏ ಕುತ್ಕ, ಏನಾಗಲ್ಲ. ನಾ ನಾ ಹಿಡ್ಕಂತೀನಿ, ಅಂಬ ಹಿಡ್ಕಂತೀನಿ, ಅಲ್ಲ ಆನೆ ಹಿಡ್ಕಂತೀನಿ ಅಂತ.
ಹನಿ ಮೇಲೆ ಏನಾಗಲ್ಲ, ನಾ ಹಿಡ್ಕೊಂತೀನಿ.
ಆತು, ಶಂಭ ಮಾಡ್ಬಾ, ಶಂಭ ಮಾಡ್ಬಂದಿಂದ ಕೂತ್ಕ. ಕುಂದಿಸ್ತೇನೆ.
ಏಯ್ ಕುಂದ್ರಿಸಿ, ಏನಾಗಲ್ಲ.
ಇದೇ ಆನಿ ಏನು ಮಾಡಲ್ಲ.
ನೋಡಿ, ನೈಸ್ ನೈಸ್ ಮಾಡ್ತೀನಿ ನೋಡಿ.
ನೈಸ್, ನಾನು ನೈಸ್ ಮಾಡ ಆನಿಗೆ. ನೈಸ್.
ಹತ್ತು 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 ಮೇಲೆ ಹತ್ತು, ಏನಾಗಲ್ಲ. ನಾ ಹಿಡ್ಕೊಂತೀನಿ, ಹತ್ತು.
ಹಾಂ, ಆಯ್ತು, ಅಲ್ಲಿ ಹೋಗೋಣ.
ನಾವು ರಿಶುಗೆ ಆಶೀರ್ವಾದ ಮಾಡಿಸ್ಕೊಂಡು ಆನಂತರ ಅಲ್ಲಿಂದ ನಾವು ಮನೆಗೆ ಹೊರಡ್ತೀವಿ. ಸೊ ಇದಾಗಿತ್ತು one day outing for with Rishu and family. ನಾನು ಅರವಿಂದ್ ಜವಳಿ ಹಾಗೂ ರಿಶು ಫ್ರಮ್ ಬಿಲ್ಡರ್ಸ್ ಫ್ಯಾಮಿಲಿ ಕಡೆಯಿಂದ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.